ಏನು ತಗೊಂಡ್ಬಿಟ್ರಾ ಅಲ್ಲೇ? ಹಾಂ, ಆಂಧ್ರ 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 ತೆಲಗುಂಡ. ನೋಡಿ, ಜಾಸ್ತಿ ಅವರೇ ಇದ್ದಾರೆ. ಒಳ್ಳೇದಾಗಲಿ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ನಾನು ಇವತ್ತು ಚೋಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಚೇಳೂರಲ್ಲಿ ಹಲಸಿನ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಗ್ಗೆ ಪ್ರಾರಂಭ ಆಗುತ್ತೆ.
ಏನು ಸಾವ್ಕಾರ್ರೆ, ಇವತ್ತು ಬೆಳಿಗ್ಗೆಯಿಂದ ನಾಳೆ ಹನ್ನೆರಡು ಗಂಟೆ ತನಕ.
ಹಾಂ, ಹೌದಲ್ಲ?
ನಾಳೆ ಶುಕ್ರವಾರ.
ಗುರುವಾರ ಮತ್ತು ಶುಕ್ರವಾರ ಎರಡಲ್ವಾ ಸ್ನೇಹಿತರೆ?
ಹಾಂ ಹಾಂ,
ಎರಡು ದಿನ ನಡೆಯುತ್ತೆ ವಾರಕ್ಕೂ ವಾರಕ್ಕೆ ಎರಡು ದಿನ, ಗುರುವಾರ ಮತ್ತು
ಭಾನುವಾರ ಕಾಯಿ ಸಂತೆ, ಕೊಬ್ಬರಿ ಅಡಿಕೆ.
ಹಾಂ ಗುರುವಾರ. ಹೌದಾ? ಹಾಂ ಹಾಂ ಭಾನುವಾರ. ಹಾಂ,
ಹ್ಞೂ, ಬರ್ಕೊಳ್ಳಿ ಫೋಟೋ ಸಿದ್ದಲಿಂಗಯ್ಯ ಅಂತ.
ಹೌದಾ?
ಹ್ಞೂ, ಕಸನಹಳ್ಳಿ ಗೇಟು.
ಸಿದ್ಧಲಿಂಗ ಆಯ್ತಾನಾ? ಹೌದಾ?
ಅಡ್ರೆಸ್ ಕೊಡೋಣ?
ಬೇಡ ಬೇಡ ಬೇಡ. ಗುರುವಾರ ಮತ್ತು ಶುಕ್ರವಾರ ಈ ದಿನ ಎರಡು ಸಂತೆ.
ಹಾಂ, ಅಡ್ರೆಸ್ ಕೊಟ್ಟು ಹೋಗ್ತೀನಿ.
ಹಾಂ, ಸರಿ ಸರ್. ಹಾಂ, ಒಳ್ಳೇದ ಒಳ್ಳೇದಲ್ಲ.
ಹೆಬ್ಬೆಟ್ಟು
ಇರಲಿ ಇರಲಿ, ಪರವಾಗಿಲ್ಲ.
ಎಲ್ಲ ಎಪ್ಪತ್ತೊಂದು ವರ್ಷ
ಹ್ಞೂ
ಕಳಿ ಇನ್ನೊಬ್ಬ ಬಿಡಲ್ಲ ಅವ್ರ ಕಡೆ ಬಲ್ಲ ಸ್ವಾಮಿ.
ಹಾಂ, ಸರಿ, ಒಳ್ಳೇದಾಗಲಿ. ಎಲ್ಲರಿಗೂ ಇಂಡಿಯನ್ ಜಾಕ್ ಫ್ರೂಟ್ಗೆ ಪ್ರೀತಿಪೂರ್ವಕ ಸ್ವಾಗತ. Indian jackfruit ಹಲಸಿನ ಆಯಾಮಗಳ ತಲಸ್ಪರ್ಶಿಯಾದ ವಾಸ್ತವದ ಅಂಶದ ನಮಸ್ಕಾರ ನಮಸ್ಕಾರ ಅರ್ಥಪೂರ್ಣ ಮಾಹಿತಿಯನ್ನು ನೀಡುವ ಚಾನಲ್ Indian jackfruit. ಈ ಜಾಕ್ ಫ್ರೂಟ್ ನೋಡಿ, ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಉಳಿಸಿ ಬೆಳೆಸಿ. ಮಂಜುನಾಥ್, ಇನ್ನೊಂದು ತಿಂಗಳಿರುತ್ತಾ? ಇನ್ನೊಂದು ತಿಂಗಳಿರುತ್ತಾ?
ಸರ್, ಇನ್ನೊಂದು ಹದಿನೈದು ದಿವಸ, ಇನ್ನೊಂದು ಎರಡು ವಾರ ಬರ್ಬೋದು ಅಷ್ಟೇ.
ಹೌದಲ್ವಾ?
ಇನ್ನೊಂದು ಎರಡು ವಾರ ಬರುತ್ತೆ ಅಷ್ಟೇ.
ನಾನಿವತ್ತು ಗಣಸಿಗೆ ಹೋಗ್ಬೇಕಾಗಿತ್ತು.
ಹಾಂ ಹಾಂ
ಗಣಸಿಗೆ ಹೋಗ್ಬಿಟ್ಟು ಇಲ್ಲಿಗೆ ಬಂದೆ. ಗಣಸಿಗೆ ಹೋಗೋದು ಬೇಡ ಅಂತ, ಹಾಂ, ಗಣಸಿಗೆ ಹೋಗೋದು ಬೇಡ ಅಂತೇಳಿ ಅಲ್ಲಿ ದನಗಳ ಸಂತೆ ನಡೆಯುತ್ತೆ.
ಇನ್ನೊಂದು ಎರಡು ವಾರ ಬರುತ್ತೆ ಸರ್ ಅಷ್ಟೇ. ಹಾಂ ಹಾಂ ಹಾಂ.
ಹ್ಞೂ,
ನಿಮ್ಮ ಕರ್ತವ್ಯ ನೀವು ಮಾಡ್ಕೊಳ್ಳಿ.
ಗುಬ್ಬಿ ಹತ್ರ ಆಲ್ಕೋನಮ್ಮನ ಜಾತ್ರೆ ಐತೆ, ವಾರ ವಾರ ನಡೀತೈತೆ ಅಲ್ಲಿ.
ಹ್ಞೂ ಹ್ಞೂ ಏನು ಹೋದ ವಾರ ಗುಬ್ಬಿ ಮಳೆ ಬಂತಂತಲ್ಲ?
ನೋ
ಹ್ಞೂ, ನಾನು ಬರಲಿಲ್ಲ.
ಬಂದಿರಲಿಲ್ಲ.
ಹ್ಞೂ ಹ್ಞೂ ಯಜಮಾನ್ರೆ, ನಿಮ್ಮ ಹೆಸರು?
ಸಿದ್ಧಲಿಂಗಯ್ಯ, ಸಾತನಹಳ್ಳಿ ಗ್ಯಾಪ್, ಧರ್ಮದೇವರಟ್ಟಿ.
ಲಿಂಗನ. ಯಾವ ಊರು? ಹೌದಾ, ಗುಬ್ಬಿ ತಾಲೂಕಾ?
ಹ್ಞೂ, ಗುಬ್ಬಿ ತಾಲೂಕು, ಚೋಳೂರು ಹೋಬಳಿ, ಸಿದ್ಧಲಿಂಗಯ್ಯ, ಮುಚ್ಚಯ್ಯ, ಸಿದ್ಧಲಿಂಗಯ್ಯ, ಧರ್ಮದೇವರಟ್ಟಿ ಅಂತ ಹಾಕ್ಕೊಳ್ಳಿ.
ಹಾಂ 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 ಹಾಂ. ಈ ಸಂತೆಗೆ ಎಲ್ಲಿಂದ ಎಲ್ಲೆಲ್ಲಿಂದ ಜನ ಬರ್ತಾರೆ?
ಹ್ಞೂ, ಇಲ್ಲಿಂದಲ್ಲ ನನ್ಗೊಂಡೆ, ಆಂಧ್ರ, ಹಿಂದೂಪುರ, ಚಿಕ್ಕಬಳ್ಳಾಪುರ, ಕೋಲಾರ, ಚಿಂತಾಮಣಿಯಿಂದ ಹಳಸಿನಕಾಯಿ ಬರ್ತಾರೆ.
ಹಾಂ, ಇಲ್ಲಿ. ಹಾಂ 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 ಹಾಂ
ಆಮೇಲೆ ಇದು ಈ ಕಡೆ ದುರ್ಗ, ಹಿರಿಯೂರು, ಸಿರಾ, ಬಳ್ಳಾರಿ, ಬಿಜಾಪುರದಲ್ಲಿ ತಿನ್ನಲ್ಲ ಇದನ್ನ.
ಹಾಂ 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 ತಿನ್ನಲ್ಲ. ಹಾಂ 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 ಹಾಂ. ಮತ್ತೆ ಬೇರೆ ಬೇರೆ ಕಡೆಯಿಂದ?
ಇನ್ನೇ ಈ ಕಡೆ ಗುಬ್ಬಿ ತಾಲೂಕು, ಚಿಕ್ಕನಾಯಕನಹಳ್ಳಿ, ಹಾಂ, ತಿಪಟೂರು ತಾಲೂಕು ಬಾರ್ಡ್ರು.
ತಿಪಟೂರು ತಾಲೂಕು, ತಿಪಟೂರು ತಾಲೂಕು. ಹಾಂ ಹಾಂ. ಹಳೇಬೀಡು.
ಹಳೆ ಬಿಟ್ಟು ಬರಲ್ಲ, ಮ ಯಾವ ತಂದು ಮಾರ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಗಣಸಿಯಿಂದ ಬರ್ತಾರೆ.
ಗಂಡಸರು ಬಂದು ನಾವು ಹೋಗಿ ತರ್ಬೇಕು ಇಲ್ಲಿಂದ.
ಹಾಂ, ಸರಿ ಸರಿ ಸರಿ. ಆಮೇಲೆ ಹೊರ ರಾಜ್ಯದವ್ರು ಯಾರು ಬರ್ತಾರೆ?
ಅದೇ ಆಂಧ್ರ, ಹೊರ ರಾಜ್ಯ ಅಂದರೆ ದುರ್ಗ, ದುರ್ಗ ಮಹಾರಾಷ್ಟ್ರ ಇಲ್ಲ, ಇಲ್ಲೇ ಕೇರಳ, ಆಂಧ್ರದವ್ರು ಬರಲ್ಲ.
ಆಂಧ್ರ, ಮಹಾರಾಷ್ಟ್ರ, ಮಹಾರಾಷ್ಟ್ರ ಮಹಾರಾಷ್ಟ್ರ, ಕೇರಳ, ಆಂಧ್ರ. ಹಾಂ ಹಾಂ, ಬೆಂಗಳೂರು.
ಬೆಂಗಳೂರು, ಆಮೇಲೆ ದುರ್ಗ, ದುರ್ಗ ಬಿಟ್ಟರೆ ಇದು ಏನು ಚಳ್ಳಕೆರೆ, ಅದೇ ಚಳ್ಳಕೆರೆ ತಾ ದುರ್ಗ ತಾಲೂಕಲ್ವ ಚಳ್ಳಕೆರೆ.
ಹ್ಞೂ ಹಾಂ ಹಾಂ ಹಾಂ. ಹೌದಲ್ಲ? ಹಾಂ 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 ಹಾಂ.
ಆಮೇಲೆ ಬಳ್ಳಾರಿ,
ಹ್ಞೂ. ಆಮೇಲೆ ಈ ಹಲಸಿನ ಹಣ್ಣು ಎಲ್ಲೆಲ್ಲಿ ತಿಂತಾರೆ? ಯಾವ ಯಾವ ಕಡೆ ತಿಂತಾರೆ ಸರ್?
ಒಂದು ಐದು ರಾಜ್ಯ ತಿಂತಾರೆ.
ತಿಂತಾರಾ? ಐದು ರಾಜ್ಯ.
ಐದು ರಾಜ್ಯದಾಗ ಓಡ್ತಾರೆ.
ಹಾಂ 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 ಹಾಂ. ಹೌದಾ? ಹಾಂ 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 ಹಾಂ.
ಹೈದ್ರಾಬಾದು, ಕರ್ನಾಟಕ, ಆಂಧ್ರ ಎಲ್ಲ ಬರ್ತದೆ.
ಹೌದಲ್ಲ? ಕೆಂಪು ರುಚಿ ಅಲ್ವ? ಕೆಂಪು ತೋಳೆ ಅಲ್ವಾ ಇದು?
ಕೆಂಪು ತಳೆ ಎಲ್ಲರೂ ಓಡ್ಸೊಮ್ಮೆ ಟೇಸ್ಟು
ಹಾಂ ಹಾಂ ಹಾಂ. ಟೇಸ್ಟ್ ಅಲ್ವಾ?
ಮೂರ್ನಾಲ್ಕು ಕಲರ್ ಬೇಕು ಸರ್,
ಹೌದಲ್ವಾ? ಕಲರ್ ಅಲ್ವಾ? ಹಾಂ.
ಕಲರ್ ಐತೆ ಸ್ವಾಮಿ.
ಮೂರ್ನಾಲ್ಕು ಕಲರ್ ಇದ್ರೇನೆ ವ್ಯಾಪಾರ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಕಲರ್ ಇದೆ? ಎಷ್ಟು ಕಲರ್ ಬರುತ್ತಾ ಇದು? ಒಂದು ಮೂರು ಕಲರಾ?
ಮೂರು ಕಲ್ಲರು ಅಷ್ಟೇ, ವೈಟು, ಅರ್ಶಿನ.
ವೈಟ್, ಕೆಂಪು, ಅರಿಶಿನ, ಮೂರೇ ಕಲರಾ? ಹ್ಞೂ ಹ್ಞೂ. ಆಯ್ತು ಯಜಮಾನ್ರೆ, ಹಾಂ, ಒಳ್ಳೇದಾಗಲಿ. ಒಳ್ಳೆ ಮಾಹಿತಿ ಕೊಟ್ರಿ. ಹಾಂ, ಧನ್ಯವಾದಗಳು.
ಆಗಲಿ ವಿಡಿಯೋ ಬಿಡ್ರಿ ಸರ್.
ದೇವ್ರ ಬುದ್ಧಿ ಕೊಟ್ಟವನೆ
ಧನ್ಯವಾದಗಳು.
ಸರ್.
ನಿಮ್ಮ ಹೆಸರು?
ಕರೀಂ ಖಾನ್, ದಾವಣಗೆರೆ ಗಿಲಾಸ್ ಬಿಲ್ಡಿಂಗ್ ಹತ್ರ ಕೂತೀವಿ.
ಕರೀಂ ಖಾನ್, ದಾವಣಗೆರೆ ಅಲ್ವಾ? ಹಾಂ, ಗ್ಲಾಸ್ ಬಿಲ್ಡಿಂಗ್ ಹತ್ರ.
Glass building, Davanagere glass building ಹತ್ರ ಮೂರನೇ ನಂಬರ್ ಮಾರು.
ಹಾಂ ಹಾಂ. ತೊಗೊಂಡ್ರಾ ಇವತ್ತು? ತೊಗೊಂಡ್ರಾ?
ಆ ಹಾಂ, ನೂರು ತಗೊಂಡೀನಿ ರೀ.
ತೊಗೊಂಡ್ರಾ? ನೂರು ತೊಗೊಂಡಿದ್ದೀರಾ? ಇನ್ನೂ ಬೇಕಾ?
ಹಾಂ, ಇನ್ನೂ ಬೇಕು ರೀ.
ಇನ್ನೂ ಬೇಕಾ?
ಹಾಂ,
ತಗಂತಾವ್.
ಎಷ್ಟೊಂದು ಮೂರ್ನಾಲ್ಕು ಟನ್ ತೊಗೊಂಡೋಗ್ತೀರಾ?
ಇಲ್ಲ ಸರ್, ಮುನ್ನೂ ಇನ್ನೂರ ಎಂಬತ್ತು ಮುನ್ನೂರು ಒಳಗೆ ಲಾಸ್ಟು.
ಮುನ್ನೂರು ಅಂದರೆ ಮೂರು ಟನ್ನು,
ಹಾಂ, ಮೂರು ಟನ್ ಆಯ್ತು ಸರ್, ಎರಡೂವರೆ ಟನ್ ಆಗ್ತದೆ.
ಎರಡು ಟನ್. ಹಾಂ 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 ಹಾಂ.
ಹೆಂಗೆ ಮಾರ್ಕೆಟ್ ಇದೆಯಾ ಅಲ್ಲಿ?
ಮಾ ಚಿಲ್ಲರೆ ಮಾರ್ತೇವೆ ಸರ್, ನಾವು ಇಡೀ ಏನು ಮಾರೋಕ್ಕಾಗಂಗಿಲ್ಲ, ಚಿಲ್ಲರೆ ಮಾರ್ತೀವಿ, ಚಿಲ್ಲರೆ ಮಾರ್ತೀವಿ, ಬಿಚ್ಚಿ ಚಿಲ್ಲರೆ ಮಾರ್ತೀವಿ.
ಹಾಂ, ಚಿಲ್ಲರೆ ಚಿಲ್ಲರೆ ಮಾಡ್ತೀರಾ? ಚಿಲ್ಲರೆ ಮಾಡ್ತೀರಾ? ಕೆಂಪು ಜಾಸ್ತಿ ಡಿಮ್ಯಾಂಡ್ ಇದೆಯಾ ಆ ಕಡೆ?
ಹಾಂ, ಅದೇ ಸರ್, ಹತ್ತು ರೂಪಾಯಿ ಎರಡು, ಹಾಂ ಮೂರು ಪರವಾಗಿಲ್ಲ, ಉಂಡಿಗೆ ಇಲ್ಲ ಆಗಲ್ಲ, ಚಿಲ್ಲರೆ ಮಾರ್ತೇವೆ.
ಹಾಂ ಹಾಂ ಹಾಂ. ಒಟ್ನಲ್ಲಿ ಚಿಲ್ಲರೆ ಮಾಡಿದರೆ ಸ್ವಲ್ಪ ಪರವಾಗಿಲ್ಲ. ಹಾಂ, ಅದೇ ಹೋಲ್ಸೇಲ್ ಹೋಲ್ಸೇಲ್ ಕೊಟ್ಟರೆ ಇದಾಗುತ್ತೆ, ಚಿಲ್ಲರೆ ಚಿಲ್ಲರೆ ಮಾಡ್ಬೋದು.
ಹೋಲ್ಸ ಚಿಲ್ಲರೆ ಚಿಲ್ಲರೆ ಮಾರೋದು, ಹೋಲ್ಸೇಲ್ ಆಗಿಲ್ಲ ಸರ್. ಇಲ್ಲೇ ನೂರು ನೂರ ಐವತ್ತು ರೂಪಾಯಿ ಕಾಯಿ ತಗೊಂತೀವಿ, ಅದಕ್ಕೆ ಐವತ್ತು ಇನ್ನೂರು ರೂಪಾಯಿ ಕಾಯಿ ಬೀಳ್ತೈತಿ.
ಹಾಂ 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 ಹಾಂ.
ಇನ್ನೂರು ರೂಪಾಯಿ ತಲೆಗೆ ಮ್ಯಾಲೆ ನೋಡ್ತಾರೆ ನನಗೆ, ಸಾವಿರ ಇನ್ನೂರು ಹೇಳ್ತಾರಲ್ಲ ಒಂದು ಕಾಯಿಗೆ ಅಂತ ಹೇಳಿದ್ರೆ ಒಂದು ಹೆಚ್ಚು ಕಮ್ಮಿ ಖರ್ಚು.
ಸರಿ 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 ಸರಿ. ಹಾಂ ಅಲ್ವಾ? ಹಾಂ, ನೋಡಿ, ನೀವು ಅಲ್ಲಿಂದ ಬರ್ತೀರಾ, ಇಲ್ಲಿಗೆ ಸಂತೆಲಿ ಭಾಗ ಆಗ್ತೀರಾ, ಇಲ್ಲಿ ಜನ ಜನಗಳ ಹತ್ರ ಮಾತಾಡ್ತೀರಾ, ತೊಗೊಂಡು ಹೋಗ್ತೀರಾ ಅಲ್ವಾ?
ಹಾಂ ಹಾಂ
ಎಷ್ಟು ಶ್ರಮ ಇರುತ್ತೆ ಅಲ್ವಾ?
ಹೋಗ್ತೀರಾ, ಖರ್ಚು. ಹಾಂ ಹಾಂ
ಎಷ್ಟು ಶ್ರಮ, ಈ ಕಡೆ ಬನ್ನಿ, ಎಷ್ಟು ಶ್ರಮ ಇರುತ್ತೆ ಅಲ್ವಾ?
ಹಾಂ ಹಾಂ ಹೌದು ಹೌದು ಸರ್.
ಅಲ್ವಾ?
ಹಾಂ ಹಾಂ ಹಾಂ
ನೀವು ಅಲ್ಲಿಂದ ಬಂದು ರಾತ್ರಿ ಎಲ್ಲ ಬಂದು ಜನಗಳ ಹತ್ರ ಮಾತಾಡಿ ತಗೊಂಡು ಅಲ್ವಾ?
ಮಾತಾಡಿ ಅಲ್ಲ,
ಕಾಯಿಗಳು ಯಾವ ಥರ ಇರ್ತಾವಂತ ಟೆಸ್ಟ್ ಮಾಡಿ ಅಲ್ವಾ?
ಟೇಸ್ಟ್ ಮಾಡಿ ತಿಂದು ಒಯ್ಯೋದು ಒಳ್ಳೆ ರುಚಿ ಚೊಳೆ.
ಹಾಂ ಹಾಂ. ಇನ್ನೊಂದು ತಿಂಗಳು ನಡೆಯುತ್ತಾ ಇದು ಸಂತೆ? ಇದು ಒಂದು
ಇಲ್ಲ ಸರ್, ಇನ್ನೊಂದು ನಾವು ಬಂದರೆ ಇನ್ನೊಂದು ವಾರ ಬರ್ಬೋದು ಅಷ್ಟೇ. ಒಂದು ವಾರ ತಪ್ಪಿದರೆ ಎರಡು ವಾರ ಅಷ್ಟೇ.
ಎರಡು ವಾರ. ಹೌದಾ? ಹಾಂ, ನೀವು ನಂಬರ್ ಕೊಡಿ, ನಿಮ್ಮ ನಂಬರ್.
ನಂಬರ್ ಐತಲ್ಲ ಸರ್, ಅದು ತೊಂಬತ್ತಾರು ಇಪ್ಪತ್ತು ಡಬಲ್ ನಾಲ್ಕು ಒಂದು ಸೊನ್ನೆ ಮೂವತ್ತೆಂಟು.
ತೊಂಬತ್ತಾರು ಇಪ್ಪತ್ತು ಡಬಲ್ ನಾಲ್ಕು ಒಂದು ಸೊನ್ನೆ ಮೂವತ್ತೆಂಟು. ಅದೇ ಹಳೆ ನಂಬರ್ ನಿಮ್ಮದು.
ಹಳೆ ನಂಬರೇ ನೀವು ಹಾಕಿದ್ದೀರಲ್ಲ ಅದೇ ನಂಬರ್.
ನಮ್ಮ ಹತ್ರ ನನ್ನ ಹತ್ರ ಇದೆ ಬಿಡಿ, ನನ್ನ ಹತ್ರ ಹಾಕ್ತೀನಿ ಹಾಕ್ತೀನಿ ಸರ್.
ಹಾಂ ಹಾಂ ಇದೆ ಅಲ್ಲ.
ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ, ಹಾಂ ಆಗಲಿ, ಒಳ್ಳೇದಾಗಲಿ.
ಹಾಂ ಆಯ್ತು, ಆಗಲಿ ಸರ್, ಆಗಲಿ ಸರ್.
ಹಾಂ, ಬರ್ತಾರೆ ಒಂದು ಎರಡು ವಾರ ಬರ್ರಿ. ಹಾಂ, ನಾನು ಬರ್ತೀನಿ.
ಹಾಂ ಆಗಲಿ ಸರ್, ಹಾಂ ಬರಲಿ ಸರ್.
ಹಾಂ, ಆಯ್ತು.
ಹಾಂ.
ಸಾರಿ ತೇರ ಹಜಾರ್ ರೂಪಾಯಿ ಮೂರು ಸಾರಿ, ಹದಿಮೂರು ಸಾವಿರ ಮೂರು ಸಾರಿ ತಲೆಗಾಡ್ಸಿರಿ. ಯಾರು ಇಲ್ಲ ಇಲ್ಲಿ, ನಾನು ಒಬ್ಬನೇ ಕಂಡಿದ್ದೀಗ. ಎಲ್ಲರದು ಮುಗ್ದೋಯ್ತು ಕದಿ. ಹ್ಞೂ, ಕೊಡೋನ್ ತಗೊಂಡ್ರೆ ಹಿಂಗೆ ಹಿಡ್ಕೊಂಡು ಬಂತೀನಿ ಬೆಳಿಗ್ಗೆ ನಾನು. ಅವ್ನು ಯಾರು ಅಲ್ಲೇ ನಿಂತ್ಕೊಂತೀಯ? ಏ, ಹದಿನೈದು ಸಾವಿರ ಕೇಳಿದೆ ಬೆಳಿಗ್ಗೆನೆ, ಕೊಡ್ಲಿಲ್ಲ. ನಾವೇನ್ ಮಾಡೋಣ ಅದಕ್ಕೆ?